ಫೈನಲ್ ಆಗಿ ನಾನಂತೂ ಫುಲ್ ರೆಡಿ ಆದೆ ರೀ. ಈ ಥರ ಹಾಕ್ಕೊಂಡಿದ್ದೀನಿ ರೀ ಜಡಿ ಎಲ್ಲ.
وعلى آلك وأصحابك يا شفيعنا يوم الجزاء. إن الله وملائكته يصلون على
ಹಾಯ್, ಹಲೋ, ನಮಸ್ಕಾರ friends, welcome back to our channel. Friends, ಎಲ್ಲರೂ ಹೆಂಗಿದ್ರೆ, ಆರಾಮಿದ್ರ ಅಂತ ಅಂದ್ಕೊಂಡಿದ್ದೀನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ್. ಬರ್ರಿ, ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ ರೀ. ಸೊ ನೋಡಿರಿ ಫ್ರೆಂಡ್ಸ, ನಮ್ಮ ಮನ್ಯಾಗ ಒಂದು ಫಂಕ್ಷನ್ ಐತ್ರಿ. ಸೊ ನಮ್ಮ ಮನ್ಯಾಗ ಅಂದ್ರೂ ನಮ್ಮ ಮೈದ್ನಂದು ಮದ್ವೆ ಐತ್ರಿ. ಸೊ ಆಮೇಲೆ ನಾದ್ನಿದು ಐತ್ರಿ. ಏನು ಹೋಗೋಕ್ಕಾಗ್ಲಿಲ್ಲರಪ್ಪ ಲಾಸ್ಟ್ ಟೈಮ್ ಅಂತೂ. ನಮ್ಮ ದೊಡ್ಡ ಮೈದ್ನನ ಮದ್ವೆಗೆ 4 ದಿನ ಹೋಗಿ ಇದ್ದು ಮಾಡಿ ಬಂದಿದ್ವಿ ರೀ. ಸೊ ಈ ಸಲ ಅಂತೂ ಯಾರೂ ಹೋಗೇ ಇಲ್ರಿ. ಯಾಕಂದ್ರೆ ನಮ್ಮ ಅಕ್ಕನೂ ಹೋಗಿಲ್ರಿ, ಹುಡುಗರ ಸಂಬಂಧ ಶಾಲಿದು ಅಲ್ಲಿ ಪೈಚಾಟ ಆಕೈತ್ರಿ. ಆಮೇಲೆ ನಂದು ನೋಡಿದ್ರೆ ಮೊನ್ನೆ 4 ದಿನ ಸೂಟಿ ಮಾಡೇನ್ರಿ ಬೆಂಗ್ಳೂರಿಗೆ ಹೋಗಾಕಂತಂದು. ಆಮೇಲೆ ನಂದು ಸೂಟಿ ಮಾಡೋ ಹಂಗೆ ಇಲ್ರಿ. ಈಗ ಕೆಲಸ ಮುಗಿಸ್ಕೊಂಡು ಹೋಗೋಗಿ ಬರ್ಬೇಕ್ರಿ ನಾನು. ಆಮೇಲೆ ನಮ್ಮ ಅಕ್ಕನೂ ಹಂಗೆ ಮಾಡ್ತಾರೆ. ಈಗ ಅವರು ಆ ಕಡೆಯಿಂದ ಬರೋದು ಹೋಗೋದು ಮತ್ತು ಒಂದು 4 ದಿನ ಐತ್ರಿ ಇದು ಮದ್ವೆ ಫಂಕ್ಷನ್ ಅಂತ. ಸೊ ಇವತ್ತು ಶಿಗ್ಗಾಂವ್ದಾಗ ಮದ್ವೆ ಐತ್ರಿ ನಮ್ಮ ಮೈದ್ನಂದು. ಅವರು ಆ ಕಡೆಯಿಂದ ಬರಾಕತ್ತಾರ್ರಿ. ಸೊ ನಾನು ಈ ಕಡೆಯಿಂದ ರೆಡಿ ಆಗಿ ಹೋಗಾಕತ್ತೇನೆ ರೀ. ಆಮೇಲೆ ನಮ್ಮ ಅಕ್ಕ, ಆಮೇಲೆ ನಮ್ಮ ಮಾಮ ಬರಾಕತ್ತಾರ್ರಿ. ಹುಡುಗರಂತೂ ಶಾಲಿಗೆ ಹೋಗ್ಯಾರ್ರಿ. ಸೊ ಅವ್ರು ಕಳಿಸಿ ಅವ್ರು ಬರ್ತಾರ್ರಿ. ಸೊ ಅಲ್ಲಿ ತನಕ ನಾನು ಈಗ ಕೆಲಸ ಮುಗಿಸ್ಕೊಂಡು ಬಂದೇನ್ರಿಪ್ಪ. ಒಂದು 6:30ಗೆ ಹೋಗೇನ್ರಿ. ಆಗಲೇ ಟೈಮ್ ನೋಡ್ರಿ 11:30 ಆಗೈತಿ. ಯಾವಾಗ ಹೋಗ್ಬೇಕೋ ಗೊತ್ತಿಲ್ಲ ರೀ. ನಾ ಈಗ ಬಂದು ಅದ ಒಂದು ಸ್ವಲ್ಪ ಜಳಕ ಎಲ್ಲ ಮಾಡ್ಕೊಂಬಂದು ಸೊ ಬ್ಲಾಗ್ನ ಶುರು ಮಾಡೇನಿ ರೀ. ಈಗ ನಾನು ರೆಡಿಯಾಗಿ ನಾನು ಮತ್ತೆ ನಿಮ್ಮ ಜೊತೆ ಸಿಗ್ತೇನೆ ರೀ ಫ್ರೆಂಡ್ಸ್. ನೋಡಿರಿ ಫ್ರೆಂಡ್ಸ, ಫೈನಲ್ ಆಗಿ ನಾನಂತೂ ರೆಡಿ ಆದೆ ರೀ. ಸೊ ಕಿವ್ಯಾನ ಎಲ್ಲ ಹಾಕ್ಕೊಂಡು ಆಮೇಲೆ ಫುಲ್ ಡ್ರೆಸ್ ನೋಡ್ರಿ, ನಮ್ಮ ಅಕ್ಕನ ಮಗಳದು ಡ್ರೆಸ್ ರೀ ಇದು. ಸೊ ಡ್ರೆಸ್ ಹಾಕ್ಕೊಂಡು ರೆಡಿ ಆಗಿದ್ದೀನಿ. ಇನ್ನೂ ಜಡೆ ಒಂದು ಹಾಕ್ಕೋಬೇಕ್ರಿ. ಸೊ ಜಡೆ ಒಂದು ಹಾಕ್ಕೊಂಡು ಬಿಟ್ರೆ ಮುಗೀತ್ರಿ. ಫೈನಲ್ ಆಗಿ ನಾನಂತೂ ಫುಲ್ ರೆಡಿ ರೀ. ಇನ್ನು ನಮ್ಮ ಮನೆಯವ್ರು ಬರ್ಬೇಕ್ರಿ, ಅವ್ರು ಜಳಕ ಎಲ್ಲ ಮಾಡ್ಬೇಕು. ಜಳಕ ಮಾಡಿ ಅವ್ರು ರೆಡಿ ಆಗೋ ತನಕ ಅಂದ್ರೆ ಸ್ವಲ್ಪ ಟೈಮ್ ಹಿಡಿತೈತ್ರಿ. ಸೊ ಈಗ ನಾನು ಅಲ್ಲಿ ತನಕ ಆಕಾಶ್ ನೀಲಿ ಐತ್ರಿ ಅಂಗಿ. ಹೆಂಗೆ ಕಾಣಕತ್ತೈತೆ ನೋಡ್ರಿ ಫ್ರೆಂಡ್ಸ, ಒಂದು ಕಮೆಂಟ್ ಮೂಲಕ ಹೇಳ್ರಿ. ಸೊ ಫ್ರೆಂಡ್ಸ್ ನೋಡ್ರಿ, ಫೈನಲ್ ಆಗಿ ನಾನಂತೂ ಫುಲ್ ರೆಡಿ ಆದೆ ರೀ. ಈ ಥರ ಹಾಕ್ಕೊಂಡಿದ್ದೀನಿ ರೀ ಜಡಿ ಎಲ್ಲ. ಹೆಂಗೆ ಕಾಣಕತ್ತೀನಿ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ ಫ್ರೆಂಡ್ಸ. ಮತ್ತು ಈಗ ಬಂದಾರ್ರಿ ನಮ್ಮ ಮನೆಯವರು. ಸೊ ಇದ್ಮೇಲೆ ಹೋಗ್ಬೇಕ್ರಿ. ಈಗಾಗಲೇ ಎಷ್ಟು 12:30 ಆಗೈತ್ರಿ ಟೈಮ್. ಮತ್ತು ಜಾಸ್ತಿ ಏನು ಹಚ್ಕೊಂಡಿಲ್ರಿ, ಒಂದು ಕ್ರೀಮ್, ಲಿಪ್ಸ್ಟಿಕ್, ಕಾಜಲ್ ಅಷ್ಟೇ ರೀ ಫ್ರೆಂಡ್ಸ. ನೋಡ್ರಿ ಹೋಗೋಣ, ನಮ್ಮ ಮನೆಯವ್ರು ರೆಡಿ ಆಗಿದಾರ ಏನು ಇಲ್ವೋ ಅಂತ ನೋಡೋಣ್ರಿ. ಇನ್ನು ಬಂದೇ ಇಲ್ರಿ. ಸೊ ಮಿರರ್ದಾಗ ನೋಡ್ರಿ ಫ್ರೆಂಡ್ಸ, ಯಾವ ಥರ ಐತಿ ಡ್ರೆಸ್.
ನೋಡ್ರಿ ಹೆಂಗೈತಿ ಇದು. ನಮ್ಮ ಅಕ್ಕನ ಮಗಳದ್ರೆ, ನಂದು ಬ್ಯಾರೆದು ಐತ್ರಿಪ್ಪ. 2,500 ರೂಪಾಯಿ ಕೊಟ್ಟು ತೊಗೊಂಡಿದ್ದದು ಭಾಳ ಒಂಥರ ಇದು ಇದ್ದಂಗೆ ಐತ್ರಿಪ್ಪ. ಹೋದ ವರ್ಷ ರಂಜಾನ್, ಇದು ಹೋಗಿದ್ದ ರಂಜಾನ್, ಲಾಸ್ಟ್ ಟೈಮ್ ರಂಜಾನ್ದಾಗ ಉಟ್ಕೊಂಡಿದ್ದೆ ನೋಡ್ರಿ, ಹಸಿರ್ದು ಆಮೇಲೆ ಕ್ರೀಮ್ ಕಲರ್ ಅದು ತೊಗೊಂಡಿದ್ದೆ ರೀ ನಾನು. ಅದ್ರ ಸಂಬಂಧ ನಂಗೆ ಅದು ಇಷ್ಟ ಆಗಲಿಲ್ಲ ರೀ. ಮತ್ತು ನಮ್ಮ ಅಕ್ಕನ ಮಗಳಿಗೆ ಅದು ಕೊಟ್ಟು ನಾನು ಇದು ಇಸ್ಕೊಂಡೆ ರೀ. ಸೊ ಇದು ಕರೆಕ್ಟಾಗಿ ಬಂತು ರೀ. ಇದು 1000 ರೂಪಾಯಿ ಏನೋ ಕೊಟ್ಟು ತೊಗೊಂಡಿದ್ದಾರೆ ರೀ ನಮ್ಮ ಅಕ್ಕ. ನೋಡ್ರಿ ಫ್ರೆಂಡ್ಸ್, ಹೊಂಟೇನ್ರಿ ಈಗ. ನಮ್ಮ ಮನೆಯವ್ರು ಮುಂದೆ ಹೋಗ್ಯಾರ್ರಿ, ಸೊ ನಾನು ಹಿಂದೆ ಹೊಂಟೇನ್ರಿ.
ನಾ ಬರೋ ತನಕ ಅಂದ್ರೆ ನಮ್ಮ ಮನೆಯವ್ರು ಆಟೋ ಕರೆ ಕಳ್ಸಿದ್ರು ರೀ. ಸೊ ಕರೆ ಕಳಿಸಿ ಈಗ ಹೊಂಟೇವ್ರಿ. ಈಗ ಬಸ್ ಸ್ಟ್ಯಾಂಡ್ಗೆ ಹೋಗಿ ಈಗ ಪಟ್ಟನ ನಾವು ಬಸ್ ಹತ್ತಿ ಹೋಗ್ಬಿಟ್ರೆ ನಮ್ಗೆ ಚಲೋ ಆಕ್ಕೈತ್ರಿ. ಯಾಕಂದ್ರೆ ಆಗಲೇ ನಿಕಾದ್ ನಡ್ದೈತಂತ್ರಿ. ನಮ್ಮ ಮಾಮ ಅಂತೂ ಮೇಲೆ ಮೇಲೆ ಫೋನ್ ಹಚ್ಚಾಕತ್ ಬಿಟ್ಟಾರ್ರಿ. ನಮ್ಮ ಮನೆಯವರು ಬರಂಗಿಲ್ಲ ಅಂತಂದು ಹೇಳಿದ್ರು ರೀ. ಮತ್ತು ನಾನು ಒಬ್ಬಳ ರೆಡಿ ಆಗಿದ್ದೆ. ಸೊ ಆಮೇಲೆ ಬಂದವರು ನಾನು ಬರ್ತೇನೆ, ನಡಿ ಹೋಗಿ ಬರೋಣ ಅಂತಂದು ಅಂದ್ರು ರೀ. ಮತ್ತು ಅವರು ಬಂದು ಕೆಲ್ಸಕ್ಕೆ ಹೋಗಿದ್ರು ರೀ. ಕೆಲ್ಸಕ್ಕೆ ಅಂದ್ರೂ ಇಲ್ಲಿ ವಿದ್ಯಾನಗರಕ್ಕೆ ಅಂತಂದು ಹೋಗಿದ್ರು ರೀ ಅವರು. ಸ್ವಲ್ಪ ಕೆಲಸ ಇರೋ ಸಂಬಂಧ ಅಲ್ಲಿಂದ ಬರೋ ತನಕ ಅಂದ್ರೆ ಲೇಟ್ ಆತ್ರಿ. ಬಂದ ಕೂಡಲೇ ಒಂದು ಸ್ವಲ್ಪ ಜಳಕ ಎಲ್ಲ ಮಾಡಿ ಮತ್ತು ಹೋಗ್ಬೇಕಂದ್ರೆ ಅವ್ರ ಸಂಬಂಧ ಮತ್ತೊಂದು ಸ್ವಲ್ಪ ಲೇಟ್ ಆಯ್ತು ರೀ ನಂದು. ಇಲ್ಲೇ 2 ಗಂಟೆ ಆಗ್ಬಿಡ್ತು ರೀ. ಸೊ ಅಲ್ಲಿ ನೋಡಿದ್ರೆ ಒದ್ರಾಡ್ಕೊಳಕತ್ತಿ ಬಿಟ್ಟಾರ್ರಿ. ನಾವು ಹೋಗಿಲ್ಲ ಏನಿಲ್ಲ. ಹೋದ ವರ್ಷ ಅಂತೂ ಹೋಗಿದ್ವಿ ರೀ, ಹೋಗಿ ಇದ್ದು ಮಾಡಿ ಬಂದಿದ್ವಿ. ಆವಾಗ ನನಗೂ ಕೆಲಸನೂ ಇರಲಿಲ್ಲ, ಏನಿಲ್ಲ ರೀ. ಈ ಸಲ ನನ್ಗೆ ಪೂರ್ತಿ ಕೆಲಸದ ಮನೆ ಅಂತೂ ಭರ್ತಿ ಸಿಕ್ಬಿಟ್ಟಿದಾವೆ ರೀ. ಅದ್ರ ಸಂಬಂಧ ಈ ಕಡೆ ಬಿಡಾಕೂ ಸಂಕಟ, ಈ ಕಡೆ ಹೋಗಾಕೂ ಸಂಕಟ ಆಗ್ಬಿಟ್ಟೈತೆ ರೀ ನಂಗೆ. ಆ ಕಡೆ ನಮ್ಮ ಅಕ್ಕನೂ ಹೋಗಿಲ್ಲ ರೀ ಪಾಪ ಹುಡುಗರ ಸಂಬಂಧ. ಹುಡುಗರು ಎಕ್ಸಾಮ್ ಒಂದು ಚಾಲು ಆಗ್ಬಿಟ್ಟಾವೆ ರೀ. ಯಾಕಂದ್ರೆ ದಸರಾ ಸೂಟಿ ಕೊಡ್ತೈತಲ್ಲ ರೀ ಈಗ. ಅದ್ರ ಸಂಬಂಧ ಓದ್ಕೊಳೋದು ಅದು ಇದು ಹುಡುಗರ್ದು ಇರ್ತೈತಿ ಅದು ಮತ್ತಂತಂದು ನಮ್ಮ ಅಕ್ಕನೂ ಹೋಗೇ ಇಲ್ಲ ರೀ ಈ ಸಲ. ಮತ್ತು ನಾನು ಹೋಗಿಲ್ಲ ರೀ, ನಮ್ಮ ಅಕ್ಕನೂ ಹೋಗಿಲ್ಲ. ಮದ್ವೆ ಮನೆಯವ್ರಂತೂ ಸಿಕ್ಕಾಪಟ್ಟೆ ಅವರು ಒದ್ರಾಡ್ಕೊಳಕತ್ತಿ ಬಿಟ್ಟಾರ್ರಿ. ಸೊ ಇವರು ಯಾರು ಅಂತಂದು, ಇವ್ರು ಯಾರು ಮದ್ವೆಗೆ ಹೊಂಟಾರ, ಮೈದ್ನ ಅನ್ನಾಕತ್ತಾರ ಅಂತಂದು ತಿಳ್ಕೊಬೇಡ್ರಿ. ಯಾರು ಅನ್ನೋದು ಹೇಳ್ತೀನಿ ರೀ, ಇದೇ ವಿಡಿಯೋದಾಗ ಹೇಳ್ತೀನಿ. ಯಾಕಂದ್ರೆ ನಮ್ಗೆ ಐದು ಮಂದಿ ಅತ್ತೆಯರು ಅದಾರ ರೀ. ಅಂದ್ರೆ ಐದು ಮಂದಿ ಅತ್ತೆಯರೊಳಗೆ ನಮ್ಮ ಅತ್ತಿ ಸ್ವಂತ ನಮ್ಮ ಖಾಸ್ ಅತ್ತಿ ತೀರ್ಕೊಂಡಾರ್ರಿ. ಆಮೇಲೆ ಈಗ ಮದ್ವೆ ಆಗಕತ್ತಾರಲ್ರಿ ಮೈದ್ನ, ಅವ್ರು ಆ ಅತ್ತಿನೂ ತೀರ್ಕೊಂಡಾರ್ರಿ. ಸೊ ಮೂರು ಅತ್ತೆಯರು ಇನ್ನೂ ಅದಾರ್ರಿ, ಇಬ್ರು ಅತ್ತೆಯರು ತೀರ್ಕೊಂಡಾರ. ಇವ್ರಿಗೂ ಈಗ ಮದ್ವೆ ಆಗಕತ್ತಿದ್ದು ಮೈದ್ನ, ಇನ್ನೂ ಇಬ್ರು ಅದಾರ್ರಿ ಅವರು. ಸಣ್ಣ ಸಣ್ಣವ್ರು ಅಂದ್ರೂ ಮದ್ವೆ ವಯಸ್ಸಿನವ್ರು ಅದಾರ್ರಿ. ಮತ್ತು ಇಬ್ರಿಗೆ ಇಬ್ರಿಗೆ ಮಾಡ್ಕೊತ ಬರಾಕತ್ತಾರ್ರಿ ಅವರು. ಮನ್ಯಾಗ ಭಾಳ ಜನ ಅದಾರ. ಅದ್ರ ಸಂಬಂಧ ನಮ್ಮ ಮಾವ ಒಬ್ರು ಅದಾರ್ರಿ ಮನ್ಯಾಗ. ಆಮೇಲೆ ಹೆಣ್ಮಕ್ಳು ಎಲ್ಲ ಮದ್ವೆ ಮಾಡಿ ಕೊಟ್ಟಿದ್ದಾರೆ. ಸೊ ಇನ್ನೊಂದು ಹುಡುಗಿ ಇತ್ತು ರೀ ಲಾಸ್ಟ್ನೇದು. ಆ ಹುಡುಗಿದು ಆಮೇಲೆ ಈಗ ನಮ್ಮ ಮೈದ್ನಂದು ಕೂಡಿ ಮಾಡಾಕತ್ತಾರೆ ರೀ ಅವರು. ಇವತ್ತು ನಮ್ಮ ಮೈದ್ನಂದು ಐತ್ರಿ, ನಾಳೆ ಸಂಡೇ ಐತಲ್ರಿ, ಸಂಡೇದು ಗ್ಯಾಪ್ ಕೊಟ್ಟಿದ್ದಾರೆ ರೀ. ಅಂದ್ರೆ ಮತ್ತು ಇನ್ನೊಂದು ಕಡೆ ವಲಿಮಾ ಐತಂತ್ರಿ. ಅದ್ರ ಸಂಬಂಧ ಮತ್ತು ಒಬ್ಬ ಹಾಲ್ ಒಂದು ಬುಕ್ಕಿಂಗ್ ಆಗ್ಬಿಟ್ಟಾವಂತ್ರಿ ಮೊದ್ಲು. ಅದ್ರ ಸಂಬಂಧ ಮತ್ತು ಸೋಮವಾರ ಸಿಕ್ಕೈತಂತ್ರಿ ಹಾಲ್. ಮತ್ತು ಸೋಮವಾರ ರಿಸೆಪ್ಷನ್ ಅಂತಾರಲ್ರಿ, ಅಂದ್ರೆ ವಲಿಮಾ ಆಮೇಲೆ ಮದ್ವೆ ಕೂಡ ಎರಡು ಅದಾವೆ ರೀ. ಆಮೇಲೆ ಮಂಗಳವಾರ ದಿನ ಮತ್ತೊಂದು ರಿಸೆಪ್ಷನ್ ಐತ್ರಿ. ಮತ್ತು ಎಲ್ಲದಕ್ಕೂ ಹೋಗ್ಬೇಕಲ್ರಿ. ಅದ್ರ ಸಂಬಂಧ ಇವತ್ತು ಒಂದಿನ ನಾವು ಮದ್ವೆಗೆ ಹೋಗಿ ಬಂದ್ರಾತಂತಂದು ಸಿಗ್ಗಂಗಂತಂದು ಬಂದ್ವಿ ರೀ. ಫೈನಲಾಗಿ ನಾನಂತೂ ಬಂದ್ವಿ. ಬಂದಮೇಲೆ ಇಲ್ಲಿ ನೋಡ್ರಿ, ನಿಕಾಗ ಓದ್ಸಾಕತ್ತೀರಿ. ನಿಕಾ ಓದಿಸಿ ಆಮೇಲೆ ಸಲಾಮ್ ಓದಾಕತ್ತಾರ. ಎಲ್ಲರೂ ಎದ್ದು ನಿಂತಿದ್ದೀವಿ. ಇಲ್ಲಿ ಬಂದ ಕೂಡಲೇ ಎಷ್ಟು ಗದ್ದಲ ರೀ. ಮೂರು ಊರಿನ ಕಡೆಯವರು ಬೀಗರು ಕೂಡಿಬಿಟ್ಟಾರ್ರಿ. ಎಷ್ಟು ದೊಡ್ಡ ಹಾಲ್ ಇದ್ರೂ ಆ ದೊಡ್ಡ ಹಾಲ್ನಾಗ ಕುಂದ್ರಾಕ ಜಾಗ ಇಲ್ಲ, ನಿಂದ್ರಾಕ ಜಾಗ ಇಲ್ಲ ರೀ. ಅಷ್ಟು ಗದ್ದಲ ರೀ, ನೋಡಬಾರ್ದ್ರಿ ಜನ ಜಂಗುಳಿ ರೀ ಅಲ್ಲಿ. ಅಂದ್ರೆ ಮೂರು ಊರಿನ ಬೀಗರು ಅಂದ್ರೆ ಶಿಗ್ಗಾಂವ್ದವ್ರು ರೀ, ಶಿಗ್ಗಾಂವ್ ಬೀಗರು, ಆಮೇಲೆ ಹುಬ್ಳಿ ಬೀಗರು, ಆಮೇಲೆ ಹಾವೇರಿ ಬೀಗರು ಎಲ್ಲ ಸೇರಿ ಅಲ್ಲೇ ಕೂಡಿಬಿಟ್ಟಿದ್ದಾರೆ ರೀ. ಎಷ್ಟು ರೂಪಾಯಿ ಜನ ಅಂತರೂ ಊಟಕ್ಕಂತೂ ಹೋಗ್ಯಾರ ಅಲ್ಲಿ. ನಮ್ಮ ಫಜೀತಿ ಎದಕ್ಕೂ ಬ್ಯಾಡ್ರಿ. ಸೊ ಈಗ ಎಲ್ಲ ಮುಗಿಸ್ಕೊಂಡು ಹೋಗ್ಬೇಕಂತಂದು ಸುಮ್ಮನೆ ಕುಂತಿದ್ದೀವಿ ರೀ. ಈ ಕಡೆ ನೋಡ್ರಿ, ನಂಗಂತ್ರ ಈ ಜಡಿ ಯಾವತ್ತೂ ಸೆಟ್ಟೇ ಆಗಂಗಿಲ್ಲ ರೀ. ನಾನು ಸುಮ್ಮನೆ ಹಾಕ್ಕೊಂಡು ಹೋಗಿದ್ದೀನಿ ಆ ಜಡಿ. ಸೊ ಯಾವಾಗಲೂ ನಂಗೆ ಅಂಥವೆಲ್ಲ ಜಡಿನೇ ಇಷ್ಟ ಆಗಂಗಿಲ್ಲ ರೀ. ಏನೋ ನಂಗೆ ಅದು ಹಾಕ್ಕೊಳೋ ಮುಂದೆ ಅದು ಚಲೋ ಅನ್ನಿಸ್ತು ರೀ, ಹಾಕ್ಕೊಂಡೆ. ಅಲ್ಲಿ ಹೋಗೋ ಮಟ್ಟ ತನಕ ಅಂದ್ರೆ ಅದ್ರದ್ದು ಆಕಾರ ಕೆಟ್ಟಿತ್ತು ರೀ. ಸೊ ಈಗ ನೋಡಿರಿ, ಎಲ್ಲ ಜನ ನೋಡಿರಿ, ಹೆಣ್ಮಕ್ಳು ಈ ಕಡೆ ಕುಂತಿದ್ದಾರೆ, ಗಂಡು ಮಕ್ಳು ಆ ಕಡೆ ಕುಂತಿದ್ರು ರೀ. ಜನ ಅಂತೂ ಮಿಕ್ಕೇ ಬಂದಿದ್ರು ರೀ. ಹುಬ್ಳಿದವರು, ಆಮೇಲೆ ಶಿಗ್ಗಾಂವ್ದವರು, ಹಾವೇರಿದವ್ರು ಅಂತೂ ಸಿಕ್ಕಾಪಟ್ಟೆ ಜನ ರೀ. ಸೊ ಅಲ್ಲಿಂದ ನಾವು ಊಟ ಮಾಡೋಣ ಅಂತಂದು ಈ ಕಡೆ ಬಂದು ಕುತ್ಕೊಂಡ್ವಿ ರೀ. ಎಷ್ಟು ರೀ ತಾಟು ಎಲ್ಲ ಸಿಗಾಕತ್ತಿದ್ದಿಲ್ಲ ನೋಡ್ರಿ, ಅಷ್ಟು ಜನ ಜಂಗುಳಿ ಇಲ್ಲಿ. ಹೆಣ್ಮಕ್ಳಂತೂ ಸಿಕ್ಕಾಪಟ್ಟೆ ಜನ ಬಂದು ಬಿಟ್ಟಿದ್ರು ರೀ. ಸೊ ನಿಕಾ ಆದಮೇಲೆ ಊಟಕ್ಕೆ ಬಂದುಬಿಟ್ಟಾರ್ರಿ ಅವರೆಲ್ಲ. ಆಮೇಲೆ ಈ ಒಂದು ಪಂತ ಆತು, ಎರಡು ಪಂತ ಆತು, ಮೂರು ಪಂತ ಆತು, ಅಯ್ಯೋ ಎಷ್ಟೊತ್ತಂದು ಕುತ್ಕೋಬೇಕ್ರಿ ನಾವು. ಒಂದು ಇಡೀ 2-3 ತಾಸು ಅಲ್ಲೇ ಕುತ್ಕೊಂಡ್ವಿ ರೀ. ಸೊ ಆಮೇಲೆ ಯಾರೋ ಒಬ್ರು ನಾವು ಕುಂತಲ್ಲೇ ಒಂದೆರಡು ತಾಟು ತೊಗೊಂಡು ಬಂದು ಕೊಟ್ರು ರೀ. ಅಲ್ಲಿಂದ ಊಟ ಮಾಡ್ಕೊಂಡು ಬಂದ್ವಿ ರೀ ನಾವು ಹೊರಗಡೆ. ಚಲೋ ಅಡುಗೆ ಅಂತೂ ಭಾಳ ಚಲೋ ಮಾಡಿದ್ರು ರೀ. ಚಿಕನ್ ಕಬಾಬ್, ಆಮೇಲೆ ಚಿಕನ್ ಏನರಪ್ಪ ಅದು ಅಕ್ನಿ ಅಂತಾರಲ್ರಿ ಅದು, ಆಮೇಲೆ ಒಗ್ಗರಣೆ ಅನ್ನ, ಮಟನ್ ಅಕ್ನಿ, ಆಮೇಲೆ ದಾಲ್ಶಾ ಎಲ್ಲ, ಕೊಬ್ಬರಿ ಚಟ್ನಿ, ಆಮೇಲೆ ಮೊಸರು ಚಟ್ನಿ ಇವೆಲ್ಲ ಮಸ್ತ್ ಮಾಡಿದ್ರು ರೀ. ಅಡ್ಗೆ ಅಂತೂ ಅಷ್ಟು ಚಲೋ ಮಾಡಿದ್ರು ರೀ. ಸೊ ನಾವಂತೂ ಊಟ ಮಾಡ್ಕೊಂಡು ಬಂದು ಈ ಕಡೆ ಕುತ್ಕೊಂಡ್ವಿ ರೀ. ಬಂದು ಕುತ್ಕೊಂಡು ಒಂದು ಸ್ವಲ್ಪ ಸಾಮಾನೆಲ್ಲ ನೋಡಕತ್ತಿದ್ವಿ ರೀ. ಇವೆಲ್ಲ ನೋಡ್ರಿ ಸಾಮಾನು ರೀ ಇವು ಮದುಮಕ್ಕಳನ್ನ ಕೊಡಾಕಂತಂದು ಆ ಕಡೆ ಒಬ್ರು ಇಟ್ಟಾರ್ರಿ, ಆಮೇಲೆ ಈ ಕಡೆ ಒಬ್ರು, ಅಂದ್ರೆ ಅಕ್ಕ ತಂಗಿಗೆ ಸೇಮ್ ಸೇಮ್ ಕೊಟ್ಟಿದ್ದಾರೆ ರೀ.
ಬಂಡೆ ಸಾಮಾನಂತೂ ಸಿಕ್ಕಾಪಟ್ಟೆ ಮಸ್ತ್ ಕೊಟ್ಟಿದ್ದಾರೆ ರೀ. ಒಂದು ಫ್ರಿಜ್ಜಿಂದ ಹಿಡಿದು ಒಂದು ವಾಷಿಂಗ್ ಮಿಷಿನ್ ತನಕನೂ ಅವರು ಎಲ್ಲ ಥರದ್ದು ಕೊಟ್ಟಿದ್ದಾರೆ ರೀ. ಅಕ್ಕ ತಂಗಿಗೂ ಸೇಮ್ ಸೇಮ್ ಕೊಟ್ಟಿದ್ದಾರೆ ರೀ ಅವರು. ಒಬ್ರಿಗೂ ಭೇದ ಭಾವ ಮಾಡಿಲ್ಲ, ಭಾಳ ಚಲೋ ಕೊಟ್ಟಿದ್ದಾರೆ ರೀ. ಅದೇ ಥರ ನಾವು ನೋಡಿದ್ವಿ ರೀ. ಇದು ಈಗಿನ ಇದ್ರಾಗ ಜನ್ರೇಷನ್ದಾಗ ಈ ಥರ ಕೊಟ್ಟಿದ್ದಾರೆ. ಈಗ ನಮ್ಮ ಮಕ್ಕಳ ಜನ್ರೇಷನ್ದಾಗ ಮದ್ವೆ ಮಾಡೋ ಮುಂದೆ ಹೆಂಗಪ್ಪ ಅವಾಗ ಯಾವ ಥರ ಕೊಡ್ಬೋದು ಸಾಮಾನೆಲ್ಲ, ಬಂಡೆ ಸಾಮಾನು ಅಂತ ನಾ ಅಂದ್ಕೊಂಡು ನಾವು ಇಬ್ಬರು ಕುಂತೀವಿ ರೀ ಅದನ್ನ ನೋಡ್ಕೊತ. ಸೊ ನಮ್ಮ ಅಕ್ಕ ನಾನು ಈ ಕಡೆ ನೋಡ್ರಿ ಹೆಣ್ಮಕ್ಳೆಲ್ಲ ಊಟ ಮಾಡ್ಕೊಂಡು ಮಾಡ್ಕೊಂಡು ಬರಾಕತ್ತಾರ ರೀ. ಸೊ ನಮಗೂ ಟೈಮ್ ಆಗೈತ್ರಿ, ನಾವು ಹೋಗ್ಬೇಕಂತಂದು ಈಗ ಸ್ವಲ್ಪ ಮ್ಯಾಲೆ ಬಂದ್ವಿ ರೀ, ಇಲ್ಲೇ ಮದುಮಕ್ಕಳನ್ನ ನೋಡಾಕಂತಂದು. ಸೊ ನೋಡ್ರಿ ಇಲ್ಲೇ ಮದುಮಕ್ಳು ನೋಡ್ರಿ ಎಷ್ಟು ಮಸ್ತ್ ಅದಾರ. ಸೊ ಅವಳಿ ಜವಳಿ ಅನ್ಬೇಕ್ರಿ ಅವರು, ಅಷ್ಟು ಆ ಥರ ಅದಾರ ರೀ. ಇಬ್ಬರು ನೋಡಿದ್ರೆ ಏನ ಯಾರ ಅಕ್ಕ ಯಾರ ತಂಗಿ ಗೊತ್ತಾಗಲ್ಲ ರೀ. ಸೊ ನಮಗೂ ಯಾರು ನಮ್ಮ ಇದಕ್ಕೆ ತೊಗೊಂಡಾರ ಅನ್ನೋದು ಗೊತ್ತಿರಲಿಲ್ಲ ರೀ. ಸೊ ನಾನು ಹೋಗಿ ಕೇಳಿದೆ ರೀ. ಕೇಳಿದಾಗ ಇವ್ರ ಅಂತಂದು ಹೇಳಿದ್ರು ರೀ ಅವರು. ಸೊ ಇವ್ರಿಬ್ಬರದಾಗ ಯಾರು ಅನ್ನೋದು ನಿಮಗೂ ಕನ್ಫ್ಯೂಸನ್ ಆಗ್ಬಹುದ್ರಿ, ಯಾಕಂದ್ರೆ ಇಬ್ಬರು ಅದೇ ಥರ ಅದಾರ ರೀ ಅವರು. ರೈಟ್ ಸೈಡ್ ಅದಾರಲ್ರಿ ಅವರ ರೀ ನಮ್ಮ ಇದನ್ನ ಮಾಡ್ಕೊಂಡಿದ್ದು. ಸೊ ಆ ಕಡೆ ಲೆಫ್ಟ್ ಸೈಡ್ ಏನು ಅದಾರಲ್ರಿ ಅವ್ರಿಗೆ ಹುಬ್ಳಿಗೆ ಕೊಟ್ಟೈತಂತ್ರಿ. ಸೊ ಅವರು ಭಾಳ ರಿಚ್ ಫ್ಯಾಮಿಲಿ ಇರ್ಬೇಕ್ರಿ ಬಹುಶಃ. ಅವರು ಭಾಳ ಚಲೋ ಇದು ಮಾಡಿದ್ರಿ. ಸೊ ಅಲ್ಲಿಂದ ನಾವು ಇಲ್ಲಿ ಮೇಲ್ಗಡೆ ಒಂದು ಸ್ವಲ್ಪ ಬಾಲ್ಕನಿ ಐತ್ರಿ, ಅಲ್ಲಿ ಬಂದು ಒಂದು ಸ್ವಲ್ಪ ನಿಂತ್ಕೊಂಡ್ವಿ. ಯಾಕಂದ್ರೆ ಜಳ ಅಂದ್ರೆ ಜಳ ರೀ, ಕೆಳಗಡೆ ಫ್ಯಾನ್ ಹಚ್ಚಿದ್ರೂ ಫ್ಯಾನಿನ ಗಾಳಿ ಹತ್ತುವಲ್ದ್ರಿ, ಅಷ್ಟು ಜಳ ಆಗತೈತ್ರಿ. ಸಣ್ಣ ಸಣ್ಣ ಮಕ್ಕಳನ್ನ ಕರ್ಕೊಂಡು ಬಂದಿದ್ದಾರೆ ರೀ ಮದ್ವೆಗೆಲ್ಲ. ಅಲ್ಲಿ ಪಾಪ ಹುಡುಗರಂತೂ ಒದ್ದಾಡಕತ್ಬಿಟ್ಟವ್ರಿ ಆ ಜಳದ ಸಂಬಂಧ. ಆಮೇಲೆ ಈ ನಮ್ಮ ಮನ್ಯಾಗಂತೂ ಸಣ್ಣ ಸಣ್ಣ ಮಕ್ಳು ಭಾಳ ಅದಾರ ರೀ ಅಲ್ಲಿ. ಇನ್ನೂ ನೀವು ನಮ್ಮ ಫ್ಯಾಮಿಲಿ ಎಲ್ಲ ನೋಡಿಲ್ಲ ರೀ ಫ್ರೆಂಡ್ಸ್, ಯಾಕಂದ್ರೆ ಈ ಸಲ ನಮ್ಗೆ ಆಗಲೇ ಇಲ್ಲರಿ. ಈ ಹೋದ ವರ್ಷ ಅಂತೂ ನಾವು ಸಿಕ್ಕಾಪಟ್ಟೆ ಮಸ್ತಾಗಿ ಮಾಡಿ ಬಂದಿದ್ವಿ ರೀ. 2 3 4-5 ದಿನ ಇದ್ದು ಮಾಡಿ ಬಂದಿದ್ವಿ ರೀ. ಅಲ್ಲೆಲ್ಲ ಮಸ್ತ್ ಮಾಡಿದ್ರು ರೀ ಅವರು. ಈ ಸಲ ನಮ್ಗೆ ಲಕ್ ಇಲ್ಲರಿ ಅಲ್ಲಿ ಹೋಗಿ ಬರಾಕಂತಂದು. ಸೊ ಫೈನಲ್ ಆಗಿ ನೋಡ್ರಿ ನಾವು ಈಗ ನಮಗೆ ಟೈಮ್ ಆಗಿತ್ತು ರೀ, ಯಾಕಂದ್ರೆ ಮೇಲಿಂದ ಮೇಲೆ ಫೋನ್ ಬರಾಕತ್ತಿದ್ವು ರೀ. ಈಗ ನಾವು ಹುಬ್ಬಳ್ಳಿಗೆ ವಾಪಸ್ ಬರಾಕತ್ತೀವಿ ರೀ ಫ್ರೆಂಡ್ಸ. ಈಗ ನೋಡ್ರಿ ಅಷ್ಟೊತ್ತಿಗೆ ಅಲ್ಲಿಂದ ಆಟೋ ಹತ್ಕೊಂಡು ಬಂದ್ವಿ. ಇಲ್ಲಿ ಬಂದ ಕೂಡಲೇ ಬಸ್ ಸಿಕ್ತ್ರಿ. ಸೊ ಖಾಲಿನೇ ಇತ್ತು, ಬಸ್ ಹತ್ಕೊಂಡು ಈಗ ಹುಬ್ಳಿಗೆ ಬರಾಕತ್ತೀವಿ ರೀ ಫ್ರೆಂಡ್ಸ. ಫೈನಲ್ ಆಗಿ ನಾವು ಈಗ ಶಿಗ್ಗಾಂವ್ನ ಬಿಟ್ಟಿದ್ದೀವಿ ರೀ. ಈಗ ಇಲ್ಲಿಂದ ಹೋದ್ಮೇಲೆ ಸ್ವಲ್ಪ ನೀರೆಲ್ಲ ಬಿಡ್ಬೇಕ್ರಿ. ಆಗಲೇ ನಾವು ಈ ಕಡೆ ಬಂದೀವಿ ರೀ. ಸೊ 4-5 ಗಂಟೆ ಸುಮಾರು ಯಾರೋ ಲಿಫ್ಟಲ್ಲಿ ಸಿಕ್ಕಾಕೊಂಡು ಫೋನ್ ಮೇಲೆ ಫೋನ್ ರೀ. ನನಗೂ ಫೋನ್ ಬರಾಕತ್ತಾವ, ಈ ಕಡೆ ನಮ್ಮ ಮನೆಯವ್ರಿಗೂ ಫೋನ್ ಬರಾಕತ್ತಿದ್ವು ರೀ. ಅದ್ರ ಸಂಬಂಧ ಮತ್ತು ನಾವು ನಿಂದಿರ್ಲೇ ಇಲ್ರಿ. 4 ಗಂಟೆ ಅನ್ನೋರಿಗೆ ಅವ್ರಿಗೆ ಹೇಳ್ಕೊಂಡು ಬಂದ್ವಿ ರೀ ಫ್ರೆಂಡ್ಸ. ಅವರು ಭಯಾಕತ್ತಿದ್ರು ರೀ, ಇರ್ರಿ ಇರ್ರಿ ಒಂದು ಇನ್ನೊಂದು 3-4 ದಿನ ಅದನ್ನೆಲ್ಲ ಮುಗಿಸ್ಕೊಂಡು ಹೋಗ್ರಂತ ಅಂತಂದು. ಇಲ್ಲ ಸೋಮವಾರ ದಿನ ಬರ್ತೀನಿ ಅಂತಂದು ನಾನು ಬಂದೆ ರೀ. ನಮ್ಮ ಅಕ್ಕನ ಆ ಕಡೆ ಹೋದ್ರು. ಸೊ ನೋಡಿರಿ ಫ್ರೆಂಡ್ಸ, ಇವತ್ತು ಈ ಥರ ನಂದು ಮದ್ವೆ ಫಂಕ್ಷನ್ ಬ್ಲಾಗ್ ಈ ಥರ ಆಗಿದೆ ರೀ. ಸೊ ಯಾರು ಏನು ತಿಳ್ಕೊಬೇಡ್ರಿ, ಯಾಕಂದ್ರೆ ಮದುಮಗನ್ನ ತೋರಿಸಿಲ್ರಿ ನಾನು ಇದ್ರಾಗ, ಯಾಕಂದ್ರೆ ಸರಿಯಾಗಿ ಕಾಣಲೇ ಇಲ್ರಿ. ಅವ್ರ ಫೋಟೋ ತೆಗ್ಯಾಕೂ ನಮ್ಮ ಜಗ್ಗಿ ದೂರ ಇತ್ತು ರೀ. ಅದು ದೂರ ಅಂದ್ರೂ ಅಲ್ಲೆಲ್ಲ ಸಿಕ್ಕಾಪಟ್ಟೆ ಜನ ರೀ. ಆ ಇದ್ರಾಗ ಮದುಮಗ ಎಲ್ಲಿ ಅದಾರ ಏನು ಅನ್ನಂಗೆ ಆಗ್ಬಿಟ್ಟಿತ್ತು ರೀ. ಅದ್ರ ಸಂಬಂಧ ಯಾರು ಏನೂ ಅನ್ಕೋಬೇಡ್ರಿ. ಈಗ ನಾವು ಫೈನಲ್ ಆಗಿ ನಾವಂತೂ ಈಗ ಹೊಸ ಬಸ್ ಸ್ಟ್ಯಾಂಡ್ ಬಂದ್ವಿ ರೀ ಫ್ರೆಂಡ್ಸ್. ಬಂದು ಒಂದು ಐಸ್ ತೊಗೊಂಡೆ ರೀ. ನಂಗಂತೂ ಹೊಟ್ಟೆಗೆಲ್ಲ ಜಳ ಜಳ ಆಗಕತ್ತೈತೆ ರೀ. ಅದಕ್ಕೆ ಒಂದು ಐಸ್ ತೊಗೊಂಡು ಅಲ್ಲಿಂದನ ತಿನ್ಕೊತ ಬಂದೆ ರೀ. ಫೈನಲಾಗಿ ನಾನಂತೂ ಮನೆಗೆ ಬಂದೆ ರೀ. ಬಂದ ಕೂಡಲೇ ಒಂದು ಸ್ವಲ್ಪ ಡ್ರೆಸ್ ಎಲ್ಲ ಚೇಂಜ್ ಮಾಡಿ, ಸೊ ಈಗ ನೀರೆಲ್ಲ ಬಿಟ್ಟು ಬಂದಿದ್ದೀನಿ ರೀ. ಆಮೇಲೆ ಲೈಟ್ಸ್ ಎಲ್ಲ ಹಾಕಿ ಬಂದಿದ್ದೀನಿ. ಸೊ ನೋಡಿರಿ ಫ್ರೆಂಡ್ಸ, ಇವತ್ತಿಂದ ಬ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳಕತ್ತೀನಿ ರೀ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡ್ರಿ ಫ್ರೆಂಡ್ಸ. ಯಾಕಂದ್ರೆ ಯಾರೂ ನನ್ನ ವೀಡಿಯೋಸ್ ಸರಿಯಾಗಿ ನೋಡಾಕತ್ತಿಲ್ಲ ರೀ ಇತ್ತೀಚೆಗಂತೂ. ನಾನು ಕೂಡ ಒಂಥರ ಆಲಸ್ಯ ಮಾಡಂಗೆ ಆಗಾಕತ್ತೈತೆ. ನನಗೆ ಈ ವಿಡಿಯೋ ಹಾಕೋ ಸಂಬಂಧ ಆಗ್ಬಿಟ್ಟೈತೆ ರೀ. ಯಾಕಂದ್ರೆ ಒಂದಿನ ನಾನು ವೀಡಿಯೋ ಹಾಕೋದು ಬಿಡ್ತಿದ್ದಿಲ್ಲ ರೀ. ಈಗೀಗಂತೂ ನನಗೆ ವಿಡಿಯೋ ಸರಿಯಾಗಿಯೂ ಕೂಡ ಹಾಕಕ್ಕೆ ಆಗುವಲ್ದು ರೀ ಫ್ರೆಂಡ್ಸ. ಮತ್ತು ನಂಗೆ ನಾ ವಿಡಿಯೋ ಹಾಕಾಕತ್ತಿಲ್ಲ ಅಂತಂದು ಯಾರೂ ನಂಗೆ ಸಪೋರ್ಟ್ ಮಾಡದೇ ಇರಬೇಡ್ರಿ. ಯಾಕಂದ್ರೆ ನಿಮ್ಗಳ ಸಪೋರ್ಟಿಂದ ನಾನು ಕೂಡ ಮುಂದೆ ಬರೋಕೆ ಆಗೋದ್ರಿ. ಸೊ ಇನ್ನೂ ಹೆಚ್ಚಿನದಾಗಿ ಒಂದು ಸ್ವಲ್ಪ ನಾನು ಚಲೋ ಚಲೋ ವೀಡಿಯೋ ಮಾಡಿ ಹಾಕ್ತೀನಿ ರೀ ಫ್ರೆಂಡ್ಸ. ಯಾಕಂದ್ರೆ ನಿಮ್ಗಳಿಗೆ ಏನು ಇಷ್ಟ ಆಗುತ್ತೋ ಆ ಥರ ವೀಡಿಯೋ ಮಾಡೋಕೆ ನಾನು ಟ್ರೈ ಮಾಡ್ತೀನಿ ರೀ ಫ್ರೆಂಡ್ಸ. ಮತ್ತು
ನೋಡ್ರಿ, ನನ್ಗೆ ಆದಷ್ಟು ನಾನು ವೀಡಿಯೋಸ್ ಮಾಡಿದ್ದೀನಿ ರೀ ಫ್ರೆಂಡ್ಸ. ಸೊ ಅದ್ರಾಗ ನೀವು ನೋಡಿ ನನಗೆ ಸಪೋರ್ಟ್ ಮಾಡಿರಿ.
ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ ರೀ ಫ್ರೆಂಡ್ಸ, ಯಾಕಂದ್ರೆ ಇದು ಒಂದು ದಿನದ ಮದ್ವೆ ಅಲ್ರಿ, ಅಂದ್ರೆ 3-4 ದಿನದ್ದು ಅಂತೂ ಐತ್ರಿ ಇದು ಮದ್ವೆ. ಯಾಕಂದ್ರೆ ನನಗೆ ಇವತ್ತಿಂದ ನಾನು ಹೋಗಿದ್ದಷ್ಟು ನಾನು ವೀಡಿಯೋಸ್ನ ಮಾಡ್ಕೊಂಡು ಬಂದಿದ್ದೀನಿ ರೀ. ಇನ್ನೂ ಸೋಮವಾರ ಮಂಗಳವಾರ ಇನ್ನೂ 2 ದಿನದ್ದು ಬ್ಲಾಗ್ ಬರುತ್ತೆ ರೀ ಫ್ರೆಂಡ್ಸ. ಯಾರೂ ಸ್ಕಿಪ್ ಮಾಡ್ಲಾರ್ದಂಗೆ ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡಿರಿ. ಮತ್ತು ನಾನು ಇವತ್ತಿನ ಬ್ಲಾಗ್ನ ಎಂಡ್ ಮಾಡಾಕತ್ತೀನಿ ರೀ. ಇವತ್ತಿನ ವೀಡಿಯೋ ನಿಮಗೆ ಇಷ್ಟ ಆಗಿದ್ರೆ please like and share, comment, ಹಂಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕಿಪ್ ಮಾಡ್ಲಾರ್ದಂಗೆ ನನ್ನ ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ. ನಿಮ್ಗಳ ಸಪೋರ್ಟಿಂದ ನಾನು ಕೂಡ ಮುಂದೆ ಬರೋಕ್ಕಾಗೋದ್ರಿ. ಮತ್ತು ನಾನು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ ರೀ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.